ವಾವ್, ಇವತ್ತೆಷ್ಟು ಚೆನ್ನಾಗಿ ಹೋಯ್ತು ದಿನ. ನನಗೇನೋ ಒಂಥರ ಸಂತೋಷ ಆ ಪೊಲೀಸಪ್ಪನ ಜೊತೆ ಇದ್ರೆ. ಸರಿ ಇರು, ಒಂದು ಫೋನ್ ಆದರೂ ಮಾಡಿ thanks ಹೇಳ್ತೀನಿ, ಖುಷಿ ಆಗ್ಬೋದು ಅವ್ರಿಗೂ.
ಓಹೋ, ನಮ್ಮ ಹುಡುಗಿ ಫೋನ್ ಮಾಡಿಬಿಟ್ಟಿದ್ದಾಳೆ. ಇರು, ಮಾತಾಡ್ತೀನಿ. ಹಲೋ ಹಲೋ, ಯಾರು ಫೋನ್ ಮಾಡ್ತಾ ಇರೋದು?
ಹಲೋ, ನಾನು ರೀ ರೀನಾ ಮಾತಾಡ್ತಾ ಇರೋದು. ಇವತ್ತು ಟ್ರೀಟ್ ಕೊಡಿಸಿದ್ದಕ್ಕೆ ತುಂಬ ಧನ್ಯವಾದಗಳು. Thanks, thank you so much.
ಹ್ಞೂ, ಹೇಳ್ರಿ. ಆಯಿತು, ನಿಮ್ಮ thanks ನನಗೆ ತಲುಪ್ತು. ನನ್ನ ಮನಸ್ಸಲ್ಲಿರೋದನ್ನ ಇವತ್ತು ನಿಮ್ಗೆ ಹೇಳ್ಬಿಡ್ತೀನಿ ನೋಡ್ರಿ. ನೀವು ನನಗೆ ತುಂಬ ಇಷ್ಟ ಆಗ್ಬಿಟ್ಟಿದ್ದೀರಾ. ನಿಮ್ಮ ಜೊತೆ ನಾನು ಫುಲ್ ಜೀವನನ ಕಳಿಬೇಕು ಅಂದ್ಕೊಂಡಿದ್ದೀನಿ. ಏನಂತೀರಾ? ನೀವು ಹ್ಞೂ ಅಂದರೆ ನಿಮ್ಮ ಮನೆಗೆ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಬರ್ತೀನಿ. ಇಲ್ಲ ಅಂದರೆ ಬರೀ ಫ್ರೆಂಡ್ಸ್ ಆಗಿ ಇದ್ಬಿಡೋಣ. ಏನಂತೀರಾ? ನನಗಂತೂ ಏನು ಬೇಜಾರಿಲ್ಲ.
ಆದರೆ ಪೊಲೀಸಪ್ಪ, ನಂದೊಂದು ಕಂಡೀಷನ್ ಇದೆ.
ಅದೇನು ಹೇಳಿ.
ನನಗೆ ಅಡುಗೆ ಮಾಡೋಕ್ಕೆಲ್ಲ ಬರಲ್ಲ. ಅದರಲ್ಲಿ ಮಂಡ್ಯಲ್ಲಿ ನೀವು ವ್ಯವಸಾಯ ಮಾಡ್ತೀವಿ ಅಂತ ಹೇಳ್ತೀರಾ, ನನಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ನಾನು ಹೀಗೆ ಇರೋದು. ಆಮೇಲೆ ನನಗೆ ಅದು ಗೊತ್ತು ಇದು ಗೊತ್ತು ಅಂತ ಹೇಳಿ ನಿಮ್ಮನ್ನ ಒಪ್ಕೊಂಡು ಆಮೇಲೆ ನಿಮ್ಮಮ್ಮ ಹತ್ರ ನಾನು ಬೈಸ್ಕೊಳಕ್ಕಾಗಲ್ಲ. ಅದಕ್ಕೆ ಮುಂಜಾಗ್ರತೆಯಾಗಿ ಹೇಳ್ತಾ ಇದ್ದೀನಿ. ನಮ್ಮ ಅಕ್ಕಪಕ್ಕದಲ್ಲೆಲ್ಲ ನಡೆಯೋದು ನನಗೆ ಗೊತ್ತಿದೆ, ಮದುವೆ ಆದ್ಮೇಲೆ ಯಾವ ಥರ, ಮದುವೆ ಮುಂಚೆ ಯಾವ ಥರ ಇರ್ತಾರೆ ಅಂತ.
ಸರಿ ಬಿಡ್ರಿ, ಅದೆಲ್ಲ ಮುಂದಕ್ಕೆ ನೋಡ್ಕೊಳ್ಳೋಣ. ನಾನು ನಮ್ಮ ಅಪ್ಪ ಅಮ್ಮನಿಗೆ ಒಬ್ಬನೇ ಮಗ. ನೀವು ನಮ್ಮ ಮನೆಗೆ ಸೊಸೆಯಾಗಿ ಬರಲ್ಲ, ನಮ್ಮ ಅಮ್ಮನಿಗೆ ಮಗಳಾಗಿ ಬರ್ತೀರಾ. ಅವರು ಎಲ್ಲ ಕಲಿಸ್ತಾರೆ. ಅದರಲ್ಲೂ ನಿಮಗೆ ಕಲಿಯೋ ಇಂಟ್ರೆಸ್ಟ್ ಇದ್ದರೆ. ಅದರಲ್ಲೂ ನನಗೆ ಯಾವಾಗ ಅಲ್ಲಿಗೆ ಡ್ಯೂಟಿ ಆಗುತ್ತೋ ಗೊತ್ತಿಲ್ಲ. ಇರೋ ವರ್ಷ ಬೆಂಗಳೂರಲ್ಲೇ ಖುಷಿಯಾಗಿರೋಣ. ನಾನು ನಿಮ್ಗೆ ಏನಕ್ಕೂ ಒತ್ತಾಯ ಮಾಡಲ್ಲ, ಆಯಿತಾ? ನನಗೆ ಅಡುಗೆ ಮಾಡೋಕೆ ಅಲ್ಪ ಸ್ವಲ್ಪ ಬರುತ್ತೆ. ನೀವೇನೂ ವರಿ ಮಾಡ್ಕೋಬೇಡಿ.
ಮತ್ತೆ ಇನ್ನೊಂದು ವಿಷಯ, ನನಗೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ತುಂಬಾ ಆಸೆ ಇದೆ. ಅದಕ್ಕೆ ಪರ್ಮಿಷನ್ ಕೊಡ್ತೀರಾ?
ಓ, ಆರಾಮಾಗಿ. ಬೆಂಗಳೂರಲ್ಲಿ ಒಬ್ಬರೇ ದುಡಿದ್ರೆ ಜೀವನ ನಡ್ಸೋಕ್ಕಾಗಲ್ಲ. ನೀವು ಹೋಗ್ಬೋದು, ನನ್ನ ಅಭ್ಯಂತರ ಏನೂ ಇಲ್ಲ. ಸರಿ, ಹಾಗಾದರೆ ಭಾನುವಾರ ನಮ್ಮ ಅಪ್ಪ ಅಮ್ಮನ್ನ ನಿಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ.
ಅಯ್ಯಯ್ಯೋ ಬೇಡ, ಮೊದಲು ನಮ್ಮಮ್ಮನಿಗೆ ಒಂದು ವಿಷಯ ಹೇಳಿ, ಆಮೇಲೆ ಮುಂದುವರಿಯಿರಿ. ನಮ್ಮಮ್ಮ ಅಸ್ತು ಅಂದ್ರೆ ಎಲ್ಲ ಅಸ್ತು ಅಂದಂಗೆ, ಸರಿನಾ?
ಓಕೆ ರೀನಾ, ಬಾಯ್. ಡ್ಯೂಟಿ ಇದೆ, ಆಮೇಲೆ ಮತ್ತೆ ಪುನಃ ಫೋನ್ ಮಾಡ್ತೀನಿ.
ಸರಿ ಆಯ್ತು, ತುಂಬಾ thanks ಮತ್ತೊಮ್ಮೆ ನೀವು ನನಗೆ, ನಮ್ಮ ಮನೆಯವರಿಗೆ, ನನ್ನ ಫ್ರೆಂಡ್ಗೆ ಎಲ್ಲರಿಗೂ ಟ್ರೀಟ್ ಕೊಡಿಸಿದ್ದಕ್ಕೆ thank you so much.
ನಾನು ಮೆಚ್ಚಿದ ಹುಡುಗಿ ನನಗೆ ಓಕೆ ಅಂತಲ್ಲ, ನನಗಷ್ಟೇ ಸಾಕು ದೇವ್ರೆ.
ಅಮ್ಮ ಅಮ್ಮ, ಏನ್ ಮಾಡ್ತಾ ಇದೀಯಮ್ಮ? ನೀನೇನ್ ಮಾಡ್ಲಿ ರೀನಾ? ಮನೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಹಬ್ಬ ಅಲ್ವಾ, ಯುಗಾದಿ ಹಬ್ಬ, ಅದಕ್ಕೆ. ಅಮ್ಮ, ಪೊಲೀಸಪ್ಪನ ಬಗ್ಗೆ ನಿನ್ಗೇನ್ ಅನ್ಸುತ್ತೆ? ಏಯ್, ಪೊಲೀಸಪ್ಪ ಅಂತ ಯಾಕೆ ಅಂತೀಯ? ರಾಕೇಶ್ ಅವ್ರ ಹೆಸರು ರಾಕೇಶ್ ಅನ್ನೇ.
ಓಹೋ, ಅಮ್ಮ ಮಗಳು ಅಡುಗೆ ಮನೆ ಸೇರ್ಕೊಂಡ್ಬಿಟ್ಟಿದ್ದೀರಾ? ಮನೆಗೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಗಮನ ಇಲ್ವೋ? ಬಾಗಲ್ ತೆಗ್ದಾಕ್ಬಿಟ್ಟು ಇಬ್ರು ಒಳಗಡೆ ಏನು ಮಾಡ್ತಾ ಇದ್ದೀರಾ?
ಅಯ್ಯೋ ರಾಕೇಶ್, ಇವಾಗ ನಿನ್ ವಿಷಯನೇ ಮಾತಾಡ್ತಾ ಇದ್ವಿ. ಇವಳು ರೀನಾ ಬಂದು ನಿನ್ ಬಗ್ಗೆ ಕೇಳ್ತಾ ಇದ್ಲು, ಅದಕ್ಕೆ ರಾಕೇಶ್ ಅಂತ ಕರಿ ಅಂತ ಹೇಳ್ತಿದ್ದೆ. ಅಷ್ಟರಲ್ಲಿ ನೀನೇ ಬಂದ್ಯಪ್ಪ, ನಿನ್ಗೆ ನೂರು ವರ್ಷ ಆಯ್ಸು. ಹಾಯ್ ರಾಕೇಶ್ ಅವರೇ, ಏನ್ ಸಮಾಚಾರ? ಕೆಲಸ ಮುಗೀತಾ? ಈ ಕಡೆ ಬಂದ್ಬಿಟ್ಟಿದ್ದೀರಾ?
ನಿಮ್ಮನ್ನೇ ನೋಡ್ಕೊಂಡು ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಹೆಂಗೋ ಡ್ಯೂಟಿ ಮುಗೀತು, ಅದಕ್ಕೆ ಭಾನುವಾರ ಅಪ್ಪ ಅಮ್ಮನ ಕರೆಸ್ತಾ ಇದ್ದೀನಿ. ಅದಕ್ಕೆ ಆಂಟಿಗೊಂದು ಮಾತು ಹೇಳೋಣ ಅಂತ ಹೇಳಿ ಕೇಳಕ್ ಬಂದೆ.
ಅಯ್ಯಯ್ಯೋ, ನನ್ನ ಕೇಳಂತದೇನೇ ಇದೆಯಪ್ಪ? ನಿಮ್ಮ ಮನೆಗೆ ನಿಮ್ಮ ಅಪ್ಪ ಅಮ್ಮ ಬಂದು ನಂದೇನ್ ಅಭ್ಯಂತರ ಇಲ್ಲ.
ಆಂಟಿ, ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕು ಅಂತ ಅನ್ಕೊಂಡಿದ್ದೆ. ಆದರೆ ಅದು ಹೆಂಗೆ ಕೇಳೋದು ಅಂತ ಅನ್ಕೊಂಡು ಮೊದಲು ರೀನಾನ್ ಕೇಳೋಣ ಅಂದ್ಬಿಟ್ಟು ಅನ್ಕೊಂಡು ಇವಾಗ ನಿಮ್ಮನ್ನು ಕೇಳೋಣ ಅಂತ ಇದ್ದೀನಿ ಆಂಟಿ.
ಅಮ್ಮ ಬರ್ತೀನಿರಮ್ಮ.
ಯಾಕೆ ಅವಳು ಅಂಗಡಿ ಹೋದ್ಲು? ಏನಪ್ಪ, ಏನ್ ಕೇಳ್ಬೇಕು ಅಂತ ಇದೆಯಾ ಹೇಳು. ರೀನನ್ ಏನ್ ಕೇಳ್ದೆ?
ಆಂಟಿ, ಅದು ಅವತ್ತು ಜಾತ್ರೆಯಲ್ಲಿ ನೋಡಿದಾಗಿಂದ ನಿಮ್ಮ ಹುಡುಗಿ ನಂಗೆ ತುಂಬ ಇಷ್ಟ ಆಗ್ಬಿಟ್ಟಿದ್ದಾಳೆ. ಅದಕ್ಕೆ ನಾನು ಅವಳನ್ನ ಮದುವೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನಿಮ್ದು ಅಭ್ಯಂತರ ಏನೂ ಇಲ್ಲ ಅಂದರೆ ನೀವಿಬ್ಬರು ಅಪ್ಪ ಅಮ್ಮ ಒಪ್ಪಿ ಮದುವೆ ಮಾಡ್ಕೊಟ್ರೆ ಮಾಡ್ಕೊಳ್ಳೋಣ ಅಂತ ಇದ್ದೀನಿ ಆಂಟಿ. ರೀನಾಗೂ ಒಪ್ಪಿಗೆ ಇದೆ, ಇವತ್ತು ತಾನೇ ಹೇಳಿದ್ಲು. ಇನ್ನು ನೀವು ಅಂದರೆ ಅಪ್ಪ ಅಮ್ಮನ್ನ ಕರೆಸಿ ಮಾತುಕತೆ ಆಡ್ಬೋದಾ ಆಂಟಿ?
ಅಯ್ಯಯ್ಯೋ, ನನ್ಗೂ ಆಸೆ ಇತ್ತಪ್ಪ, ಆದ್ರೆ ಹೆಂಗ್ ಹೇಳೋದು, ಏನ್ ಅನ್ಕೊಂತಾರೋ ಅನ್ಕೊಂಡಿದ್ದೆ. ಸರಿ, ನೀವಿಬ್ರು ಒಪ್ಪಿದ್ಮೇಲೆ ನಂದೇನಿದೆ, ನಮ್ಮ ಮನೆಯವ್ರಿಗೂ ಒಂದ್ ಮಾತು ಹೇಳ್ತೀನಿ, ಆಮೇಲೆ ನೀನು ಫೋನ್ ಮಾಡಿ ಹೇಳ್ತೀನಿ. ಕರ್ಸೋದ್ ಕರ್ಸು ನಿಮ್ಮ ಅಪ್ಪ ಅಮ್ಮನ್ನ, ನನ್ನ ಕಡೆಯಿಂದನೂ ಓಕೆ ಇದೆಯಪ್ಪ. ಆದ್ರೆ ನಮ್ಮ ಮನೆಯವ್ರು ನಿನ್ನ ನೋಡಿಲ್ವಲ್ಲ. ಸರಿ ಬಿಡು, ನಾನು ಹೆಂಗೋ ಮಾಡಿ ಒಪ್ಪಿಸ್ತೀನಿ, ನೀನ್ ಕರ್ಸು ನಿಮ್ಮ ಅಪ್ಪ ಅಮ್ಮನ್ನ.
ಅಯ್ಯೋ, ತುಂಬ ಭಯ ಇತ್ತು ಆಂಟಿ ನಿಮ್ಮ ಬಗ್ಗೆ. ಏನು ಮಾಡ್ತೀರೋ, ಒಪ್ಕೊಂತೀರೋ ಇಲ್ವೋ ಅಂದ್ಬಿಟ್ಟು ಹೆಂಗೆ ಕೇಳೋದು ಅನ್ಕೊಂಡಿದ್ದೆ. ಆದರೂ ಇವತ್ತು ಧೈರ್ಯ ಮಾಡಿಕೊಂಡು ರೀನಾನ್ ಕೇಳಿದೆ. ರೀನಾ ನಮ್ಮ ಅಪ್ಪ ಅಮ್ಮನ ಕೇಳಿ ಅಂದ್ಲು, ಅದಕ್ಕೆ ನಿಮ್ಮನ್ನು ಕೇಳಿದೆ.
ನೋಡಪ್ಪ, ನೀವಿಬ್ರು ಲವ್ ಮಾಡಿ ಅಲ್ಲಿ ಇಲ್ಲಿ ತಿರುಗಿ ವರ್ಷಾನ್ಗಟ್ಲೆ ಕಳೆದಾದ್ಮೇಲೆ ನಮ್ಗೆ ಹೇಳಿಲ್ವಲ್ಲ, ಮೊದ್ಲೇ ಬಂದು ಹೇಳಿದೀರಾ, ಹಿರಿಯರು ಒಪ್ಪಿಗೆ ಪಡಿತಾ ಇದ್ದೀರಾ, ಅದಕ್ಕಿಂತ ಸೌಭಾಗ್ಯ ನಮ್ಗೇನಿದೆ? ನೀವು ನಮ್ಮೇಲಿಟ್ಟಿರೋ ಗೌರವನ ನಾವು ಉಳಿಸ್ಕೊಬೇಕಲ್ವಾ? ಸರಿಯಪ್ಪ. ಆದ್ರೆ ಒಂದ್ ವಿಷಯ ರಾಕೇಶ್, ನನ್ನ ಮಗಳಿಗೆ ನಾವು ಮುದ್ದಾಗ್ ಸಾಕ್ಬಿಟ್ಟಿದೀವಿ, ಏನು ಕೆಲಸ ಕಲ್ಸಿಲ್ಲ, ಅದೊಂದೇ ತೊಂದ್ರೆ.
ಅಯ್ಯಯ್ಯೋ ಆಂಟಿ, ಅದ್ರ ಬಗ್ಗೆ ಎಲ್ಲ ಏನು ವರಿ ಮಾಡ್ಕೋಬೇಡಿ. ನಮ್ಮಪ್ಪ ಅಮ್ಮಂಗೂ ನಾನು ಒಬ್ಬನೇ ಮಗ, ಅವರು ಬರೋ ಸೊಸೆನ ಮಗಳ ಥರ ನೋಡ್ಕೋತಾರೆ. ಅದರಲ್ಲೂ ಅವಳು ಇಲ್ಲ ಆಂಟಿ ಅಲ್ಲಿರಬೇಕು, ಇಲ್ಲೇ ಬೆಂಗಳೂರಲ್ಲೇ ಇರ್ತಾಳೆ. ಅದ್ರಲ್ಲಿ ಬೇರೆ ಕೆಲಸ ಮಾಡಬೇಕು ಅಂತ ಆಸೆ ಪಟ್ಟಿದ್ದಾಳೆ. ಬಿಡಿ, ಅವಳು ಕೆಲಸ ಮಾಡಿ ಇಬ್ಬರು ಕೆಲಸ ಮಾಡಿದ್ರೆ ಹೆಂಗೋ ಜೀವನ ಸೂಪರ್ ಆಗಿರುತ್ತೆ. ನೀವೇನಾದ್ರ ಬಗ್ಗೆ ಯೋಚನೆ ಮಾಡಬೇಡಿ ಆಂಟಿ, ನಾನು ಚೆನ್ನಾಗಿ ನೋಡ್ಕೊತೀನಿ ರೀನಾನ.
ಇಷ್ಟು ಭರವಸೆ ಕೊಟ್ಮೇಲೆ ಇನ್ನೇನಪ್ಪ ನಮ್ದು, ಬಿಡು, ನಾವು ನೆಮ್ಮದಿಯಾಗಿರ್ತೀವಿ, ಒಂದೊಳ್ಳೆ ಕಡೆ ನನ್ನ ಮಗಳು ಸೇರಿದ್ಲಲ್ಲ ಅಂತ. ಈ ಕತೆ ಇವತ್ತಿಗೆ ಮುಗಿಯುತ್ತೆ ಫ್ರೆಂಡ್ಸ್. ಒಬ್ಬ ಪೊಲೀಸು ಜಾತ್ರೆಲಿ ಒಂದು ಹುಡುಗಿ ನೋಡಿ ಅವಳನ್ನ ಇಷ್ಟಪಟ್ಟು ಆ ಅವಳ ಕಡೆಯಿಂದ ಎತ್ತ ಒಪ್ಪಿಗೆ ತಗೊಂಡು ಅವ್ರ ಅಪ್ಪ ಅಮ್ಮನ ಒಪ್ಸಿ ಇವ್ರ ಅಪ್ಪ ಅಮ್ಮನ ಒಪ್ಸಿ ಹೇಗೆ ಮದುವೆ ಆದ ಅನ್ನೋದೇ ಈ ಕಥೆಯ ಸಾರಾಂಶ. ಈ ತರನೇ ಪ್ರತಿಯೊಬ್ರು ಇರಬೇಕು ಅನ್ನೋದು ತಂದೆ ತಾಯಿ ಆಸೆ. ಇಲ್ಲಿಗೆ ಈ ಕಥೆನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದ್ರೆ ಗೊತ್ತಲ್ವಾ ಫ್ರೆಂಡ್ಸ್, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಬ್ಲಾಗ್ಸ್ನ ನೋಡಿ. Thank you for watching my blogs.